ನಮಸ್ಕಾರ ಕಾಳಿಂಗಸ್ವಾಮಿ ಅವರಿಗೆ.
ನಮಸ್ಕಾರ ಸರ್, ನಮಸ್ತೆ.
ಸರ್, ಬಂಡೀಪುರ ಅರಣ್ಯ ರಾತ್ರಿ ಸಂಚಾರ ತೆರವಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಖಂಡಿತವಾಗೂ ಕೂಡ ರಾತ್ರಿ ಬಂಡೀಪುರ ರಾಷ್ಟ್ರೀಯ ಹೆದ್ದಾರಿಯಾಗಿರ್ತಕ್ಕಂಥ ಗುಂಡ್ಲುಪೇಟೆಯಿಂದ ಕಲ್ಲಿಕೋಟೆ, ಗುಂಡ್ಲುಪೇಟೆಯಿಂದ ಊಟಿ ಹೋಗ್ತಕ್ಕಂಥ ಎರಡೂ ಪ್ರಮುಖ ರಾಷ್ಟ್ರೀಯ ಹೆದ್ದಾರಿಗಳನ್ನು ಕೂಡ ಸುಮಾರು 10 ವರ್ಷಗಳಿಂದಲೂ ಕೂಡ ರಾತ್ರಿ ಸಂಚಾರವನ್ನ ಸ್ಥಗಿತ ಮಾಡುವ ಮೂಲಕ ಅರಣ್ಯ ಜೀವಿಗಳಿಗೆ, ವನ್ಯ ಪ್ರಾಣಿಗಳಿಗೆ ಒಂದು ಸೂಕ್ತವಾಗಿರ್ತಕ್ಕಂಥ ಒಂದು ಭದ್ರತೆಯನ್ನ ವ್ಯವಸ್ಥೆ ಮಾಡಿಕೊಡ್ಲಾಗಿದೆ. ಅದು ನಿಜವಾಗ್ಲೂ ಕೂಡ ನಾವು ಅರಣ್ಯ ಇಲಾಖೆಯವರಿಗೆ ಹಾಗೂ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ನವ್ರಿಗೆ ನಾವು ಅಭಿನಂದನೆ ಸಲ್ಲಿಸೋಣ. ಇದೇ ಸಮಯದಲ್ಲಿ ಕೂಡ ಈಗ ಒಂದು 15 ದಿನಗಳಿಂದ ಕೇಳಿ ಬರ್ತಾ ಇರೋದೇನಂದ್ರೆ ರಾತ್ರಿ ಒಂದು ಸಂಚಾರವನ್ನ ಪುನರಾರಂಭ ಮಾಡಬೇಕು ಅಂತಕ್ಕಂಥದ್ದನ್ನ ಎಲ್ಲಾ ಕಡೆನೂ ಕೇಳಿ ಬರ್ತಾ ಇದೆ ಅಂತೆ. ನಿಜವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ರಾತ್ರಿ ಸಂಚಾರವನ್ನ ತೆರವುಗೊಳಿಸಬಾರ್ದು. ರಾತ್ರಿ ಸಂಚಾರವನ್ನ ತೆರವುಗೊಳಿಸಿದ್ರೆ ನಿಜವಾಗ್ಲೂ ಕೂಡ ಪ್ರಾಣಿಗಳಿಗೆ ತುಂಬಾ ತೊಂದರೆ ಆಗುತ್ತೆ ಮತ್ತು ಅರಣ್ಯ ಸುಸ್ಥಿರತೆಯನ್ನ ಕಳ್ಕೊತದೆ. ಆದ್ರಿಂದ ರಾತ್ರಿ ಸಂಚಾರವನ್ನು ನಾವು ಕಡಾಖಂಡಿತವಾಗೂ ನಾವು ವಿರೋಧಿಸ್ತೀವಿ.
ಸರ್, ತೆರವುಗೊಳಿಸುವುದರಿಂದ ಆಗುವಂತ ಸಮಸ್ಯೆಗಳೇನಿರ್ಬೋದು ಸರ್?
ಹೇಳ್ಬೇಕು ಅಂದ್ರೆ ಪ್ರಿಯ ವೀಕ್ಷಕರೇ, ನಿಜವಾಗ್ಲೂ ಕೂಡ ರಾತ್ರಿ ಸಂಚಾರವನ್ನ ತೆರವುಗೊಳಿಸಿ ರಾತ್ರಿ ವೇಳೆ ಸಂಚಾರ ಮಾಡ್ಲಿಕ್ಕೆ ಅನುವು ಮಾಡಿಕೊಟ್ಟದ್ದೇ ಆದ್ರೆ ಅರಣ್ಯಕ್ಕೆ ತುಂಬಾ ನಷ್ಟವಾಗುತ್ತೆ ಮತ್ತು ರಾತ್ರಿ ವೇಳೆ ಸಂಚರಿಸ್ತಾ ಇರ್ತಕ್ಕಂಥ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಜೀವ ಸಂಕುಲಗಳಿಗೆ ತುಂಬಾ ಹಾನಿಯಾಗುವಂತ ವಾತಾವರಣಗಳಿವೆ. ಯಾಕೆಂದ್ರೆ ರಾತ್ರಿ ವೇಳೆ ಯಾವುದೋ ಸಮಯದಲ್ಲಿ ಎಲ್ಲೋ ನಿದ್ರೆಗಣ್ಣಲ್ಲಾಗಿರ್ಬೋದು ಅಥವಾ ಕುಡಿದು ಮತ್ತಿನಲ್ಲಿ ಇನ್ಯಾವುದೋ ಅಮೂಲ್ನಲ್ಲಿ ಗಾಡಿ ಓಡಿಸ್ತಾ ಇರ್ತಕ್ಕಂಥ ಚಾಲಕರು ಯದ್ವಾ ತದ್ವಾ ಗಾಡಿ ಓಡಿಸಿ ಪ್ರಾಣಿಗಳಿಗೆ ಅಪಘಾತವನ್ನ ಮಾಡಿ ಹೋಗ್ತಾರೆ, ಪ್ರಾಣಿಗಳನ್ನ ಸಾಯಿಸಿ ಕೊಂದು ಹೋಗ್ತಾರೆ. ಬಹಳ ಮುಖ್ಯವಾಗಿ ವನ್ಯ ಪ್ರಾಣಿಗಳಿಗೆ ವಿಹಾರ ಮಾಡ್ತಕ್ಕಂಥ ಸಮಯ ಅದು. ಅವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ರಸ್ತೆ ದಾಟುವಂತ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪ್ರಯಾಣ ಬೆಳೆಸ್ತಕ್ಕಂಥ ಒಂದು ವಾತಾವರಣ ರಾತ್ರಿ ವೇಳೆ ಇಟ್ಕೊಂಡಿರ್ತವೆ. ಅಂತ ಸಮಯದಲ್ಲಿ ನಾವು ನಮ್ಮ ವಾಹನಗಳ ಕಿರಿಕಿರಿಯಿಂದ ಅಥವಾ ಸಾರ್ವಜನಿಕರು ಹೋಗುವ ಬರುವ ಪ್ರಯಾಣದಿಂದ ಆ ಪ್ರಾಣಿಗಳಿಗೆ, ವನ್ಯಜೀವಿಗಳಿಗೆ ತೊಂದರೆಯಾಗಿ ನಿಜವಾಗ್ಲೂ ಕೂಡ ಅವು ಅಪಾಯಕ್ಕೆ ಸಿಲುಕುವಂತ ವಾತಾವರಣ ಇರ್ತದೆ. ಅದೆಲ್ಲಕ್ಕಿಂತ ಪ್ರಮುಖವಾಗಿ ರಾತ್ರಿ ಸಂಚಾರವನ್ನ ತೆರವುಗೊಳಿಸದೆ ಆದ್ರೆ ಹಲವಾರು ಕಳ್ಳತನದ ಕೃತ್ಯಗಳು ನಡೆಯಲಿಕ್ಕೆ ಪ್ರಾರಂಭವಾಗ್ತವೆ. ಇವತ್ತು ಬಂಡೀಪುರದಲ್ಲಿರ್ತಕ್ಕಂಥ ಒಂದು ದೊಡ್ಡ ಸಂಪತ್ತು, ಇವತ್ತು ವನ್ಯ ಸಂಪತ್ತಾಗಿರ್ಬೋದು, ಅರಣ್ಯ ಸಂಪತ್ತಾಗಿರ್ಬೋದು, ಅವುಗಳೆಲ್ಲವೂ ಕೂಡ ಒಂದಲ್ಲ ಒಂಥರದಲ್ಲಿ ನಾಶವಾಗುವಂತ ವಾತಾವರಣ ಸೃಷ್ಟಿಯಾಗುತ್ತೆ. ಏಕೆಂದ್ರೆ ಒಂದು ಕಾಲಘಟ್ಟದಲ್ಲಿ ಇರ್ತಕ್ಕಂಥ ಬಂಡೀಪುರದ ಮರಮುಟ್ಟುಗಳನ್ನಾಗಿರ್ಬೋದು, ಬೆಲೆ ಬಾಳುವಂತ ಮರಗಳನ್ನೆಲ್ಲವನ್ನು ಕೂಡ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸಿದ್ದಾರೆ. ಇದೇ ರಾತ್ರಿ ವೇಳೆ ಅರಣ್ಯ ಇಲಾಖೆಯವರಿಗೆ, ಪೊಲೀಸ್ ಇಲಾಖೆಯವರಿಗೆ ಹೇಗಾದ್ರೂ ಮಾಡಿ ಅವರನ್ನ ಯಾಮರ್ಸಿ ರಾತ್ರಿ ವೇಳೆ ಈ ಕಳ್ಳತನ ಮಾಡುವಂತ ಕಸುಬುಗಳು ನಡೀತಾ ಇರ್ತವೆ. ಯಾವನೋ ಒಬ್ಬ ಈಗ ರಾತ್ರಿ ವೇಳೆ ಸಂಚಾರ ಹಳ್ಳಿ ಜನಗಳು ಯಾಕೆ ಮಾಡ್ತಾರೆ, ಬಡವರು ಯಾಕೆ ಮಾಡ್ತಾರೆ? ರಾತ್ರಿ ಸಂಚಾರವನ್ನ ಮಾಡೋರು ಯಾರು ಅಂದ್ರೆ ಕಳ್ಳತನ ಮಾಡೋರು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕಳ್ಳಮಾಲನ್ನ ಸಾಗಿಸೋರು, ಮತ್ತೆ ಅರಣ್ಯದಲ್ಲಿರ್ತಕ್ಕಂಥ ಸಂಪನ್ಮೂಲವನ್ನ ದೋಚೋರು, ಮತ್ತೆ ಪ್ರಾಣಿ ಪಕ್ಷಿಗಳನ್ನ ಕೊಲ್ಲೋರು, ಮಾಂಸಾಹಾರಕ್ಕಾಗಿ ಸಿಕ್ಕುವಂತ ಪ್ರಾಣಿಗಳನ್ನೆಲ್ಲ ಒಡೆದು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಅದನ್ನ ವರ್ಗಾಯಿಸ್ತಾ ಇರ್ತಾರೆ. ಮತ್ತೆ ಹುಲಿ ಚರ್ಮ ಕಳ್ಳದಾಗಿರ್ಬೋದು, ಚಿರತೆ ಚರ್ಮ ಕಳ್ಳದಾಗಿರ್ಬೋದು, ಹುಲಿ ಉಗುರುಗಳನ್ನ ಕಳ್ಳದಾಗಿರ್ಬೋದು, ಆನೆ ದಂತವನ್ನ ಕಳ್ಳದಾಗಿರ್ಬೋದು, ಮತ್ತು ಬೆಲೆ ಬಾಳುವಂತ ಶ್ರೀಗಂಧದ ಮರ, ಬೀಟೆ ಮರ, ಒಣ್ಣೆ ಮರ, ತೇಗದ ಮರ, ಈ ತರ ಬೆಲೆ ಬಾಳುವಂತ ಮರ ಮುಟ್ಟುಗಳನ್ನು ರಾತ್ರಿ ವೇಳೆ ಸಾಗಿಸುವಂತ ವಾತಾವರಣಗಳಿರ್ತವೆ. ಅರಣ್ಯ ಇಲಾಖೆಯವರು 24 ಗಂಟೆಗಳನ್ನ ಕೂಡ ಕಣ್ಣು ಬಿಟ್ಕೊಂಡು ಎಲ್ಲಾನು ಕಾಯ್ಲಿಕ್ಕೆ ಆಗೋದಿಲ್ಲ. ಅವ್ರು ಯಾವುದೋ ಸಮಯದಲ್ಲಿ ನಿದ್ರೆ ಹೋಗ್ತಾರೆ ಅಥವಾ ಅದೇ ಇಲಾಖೆಯವ್ರನ್ನ ಕೂಡ ಕೆಲವ್ರನ್ನ ಪರ್ಚೇಸ್ ಮಾಡ್ತಾರೆ. ಇಲಾಖೆ ಒಳಗಡೆ ಕೂಡ ಹಲವಾರು ಜನ ಏನ ಮಾಡ್ತಾರೆ, ಅದಕ್ಕೆ ಸಹಕಾರವನ್ನ ಕೊಟ್ಬಿಡ್ತಾರೆ. ಅಂತ ಸಮಯದಲ್ಲಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಮರಮುಟ್ಟುಗಳನ್ನ ಸಾಗಿಸುವಂತ ಒಂದು ವಾತಾವರಣಗಳು ಸೃಷ್ಟಿಯಾಗುತ್ತೆ. ಆದ್ರಿಂದ ಯಾವುದೇ ಕಾರಣಕ್ಕೂ ರಾತ್ರಿ ಸಂಚಾರವನ್ನ ತೆರವುಗೊಳಿಸಬಾರದು. ರಾತ್ರಿ ಸಂಚಾರ ಬಂದ್ ಆಗಿರೋದು ಇವತ್ತು ಬಂಡೀಪುರ ಇಷ್ಟು ಸುಸ್ಥಿರವಾಗಲಿಕ್ಕೆ ಕಾರಣ. ನಿಜವಾಗ್ಲೂ ಕೂಡ ಇವತ್ತು ನೋಡ್ಲಿಕ್ಕೆ ಬಂಡೀಪುರವನ್ನ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ಪ್ರಾಣಿ ಪಕ್ಷಿಗಳು ಆನಂದಕರವಾಗಿ ಬದುಕಿವೆ. ಅವುಗಳಿಗೆ ನಾವು ಅಪಾಯವನ್ನ ತಂದೊಡೋದು, 1971ರ ವನ್ಯಜೀವಿ ಕಾಯ್ದೆಯಡಿ ಯಾವುದೇ ವನ್ಯಜೀವಿಗಳನ್ನ ಕೊಲ್ಲುವಂತ, ನಾಶ ಮಾಡುವಂತ, ಅರಣ್ಯದೊಳಗಡೆ ಪ್ರವೇಶ ಮಾಡುವಂತ ಹಕ್ಕನ್ನ ಯಾರಿಗೂ ಕೊಟ್ಟಿಲ್ಲ. ಇದನ್ನ ದಯಮಾಡಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಈ ಸಮಯದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ.
ಸರ್, ಒಂದು ವೇಳೆ ಸರ್ಕಾರಗಳು ಇದನ್ನ ತೆರವುಗೊಳಿಸಿದ್ರೆ ಮುಂದಿನ ನಿಮ್ಮ ನಿಲುವೇನು ಸರ್?
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಜವಾಗ್ಲೂ ಕೂಡ ಸಂದರ್ಶಕರೇ, ನಾನು ಈ ಸಮಯದಲ್ಲಿ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಮುಂದೆ ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಎಲ್ಲರೂ ಸೇರಿ ನಾವು ಬಂಡೀಪುರ ಉಳಿಸೋಣ, ವನ್ಯಜೀವಿ ಕಾಪಾಡೋಣ ಅಂತಕ್ಕಂಥ ಒಂದು ವಿಶೇಷ ಹೆಸರಿನೊಂದಿಗೆ ನಾವು ಇಡೀ ಬಂಡೀಪುರ ಪ್ರಾಂತ್ಯವನ್ನು ನಾವು ರಕ್ಷಣೆ ಮಾಡುವ ಮೂಲಕ ನಾವು ಆ ರಾತ್ರಿ ವೇಳೆಯ ಸಂಚಾರವನ್ನು ನಾವು ಕಡಾಖಂಡಿತವಾಗಿ ಅದನ್ನ ಬಂದ್ ಮಾಡೋವರೆಗೂ ಕೂಡ ನಾವು ಬಿಡೋದಿಲ್ಲ. ಇದಕ್ಕೆ ಉಗ್ರವಾದ ಚಳವಳಿಯನ್ನ ಮಾಡ್ತೇವೆ ಎಲ್ಲರೂ ಸೇರಿ. ಇಡೀ ಗುಂಡ್ಲುಪೇಟೆಯ, ಮೈಸೂರಿನ, ಚಾಮರಾಜನಗರ ಪ್ರಾಂತ್ಯದ ಎಲ್ಲ ಜನರು ಕೂಡ ನಾವೆಲ್ಲರೂ ಸೇರಿಕೊಂಡು ಇವತ್ತು ಯಾವುದೇ ಪಕ್ಷದ ಯಾವುದೇ ರಾಜಕಾರಣಿ ಯಾರಿಂದಲೇ ಯಾವ ಆದೇಶವನ್ನ ತೆಗೆದುಕೊಂಡು ಬರಲಿ, ಅದನ್ನು ಉಗ್ರವಾಗಿ ಖಂಡಿಸಿ ನಾವು ಪಕ್ಷಾತೀತ ಜಾತ್ಯತೀತ ಹೋರಾಟವನ್ನು ನಾವು ಸೃಷ್ಟಿ ಮಾಡ್ತೇವೆ. ಇದೇ ರಾಷ್ಟ್ರೀಯ ಹೆದ್ದಾರಿಗಳನ್ನ, ಎರಡೂ ಹೆದ್ದಾರಿಗಳನ್ನು ಕೂಡ ಬಂದ್ ಮಾಡುವ ಮೂಲಕ ನಾವು ಆ ಆದೇಶವನ್ನ ಹಿಂಪಡೆಯವರೆಗೂ ಕೂಡ ನಾವು ಹೋರಾಟವನ್ನ ನಿಲ್ಲಿಸೋದಿಲ್ಲ. ಯಾಕಂದ್ರೆ ಬಂಡೀಪುರ ನಮ್ಮದು, ವನ್ಯಜೀವಿ ನಮಗಳದು. ಯಾಕಂದ್ರೆ ಅವುಗಳನ್ನ ಸಾಕಿರುವ ಅವ್ರನ್ನು ಬಂಡೀಪುರ ನಮ್ಮನ್ನ ಕಾಪಾಡಿದೆ. ಇವತ್ತು ನಮ್ಮೂರು ಚೆನ್ನಾಗಿರೋದು ಬಂಡೀಪುರ ಇರೋದ್ರಿಂದ ಆ ಬಂಡೀಪುರದ ಸಂರಕ್ಷಣೆಗಾಗಿ ನಾವು ಜೀವವನ್ನು ಕೊಡ್ಲಿಕ್ಕೂ ಸಿದ್ಧ. ಎಲ್ಲ ಕನ್ನಡ ಪರ ಸಂಘಟನೆಗಳು, ಮುಸ್ಲಿಂ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಮಹಿಳಾ ಒಕ್ಕೂಟಗಳು, ಮಹಿಳಾ ಸಂಘಟನೆಗಳು ಮತ್ತೆ ಈ ಇತರೆ ಪ್ರಗತಿಪರ ಸಂಘಟನೆಗಳು ಎಲ್ಲವೂ ಕೂಡ ಪಕ್ಷ ಜಾತಿ ಎಲ್ಲವನ್ನು ಮರೆತು ನಾವು ಹೋರಾಟಕ್ಕೆ ನಾವು ಸಿದ್ಧರಾಗಿರ್ತೀವಿ ಸರ್. ಯಾಕೆಂತ ಹೇಳಿದ್ರೆ ಬಂಡೀಪುರ ಉಳಿಬೇಕು, ನಮ್ಮ ವನ್ಯ ಪ್ರಾಣಿಗಳು ಉಳಿಬೇಕು, ನಮ್ಮ ಊರು ಉಳಿಬೇಕು, ನಮ್ಮ ಪರಿಸರ ಉಳಿಬೇಕು. ಯಾಕಂದ್ರೆ ಬಂಡೀಪುರ ಇರೋದ್ರಿಂದಲೇ ಇವತ್ತು ಭಾರತ ದೇಶಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಅಂತಾರಾಷ್ಟ್ರೀಯ ಹೆಸರಿದೆ. ಅಂತಾರಾಷ್ಟ್ರೀಯ ಹೆಸರನ್ನ ತಂದು ಕೊಟ್ಟಿರ್ತಕ್ಕಂಥ ಬಂಡೀಪುರವನ್ನ ನಾಶ ಮಾಡ್ಲಿಕ್ಕೆ ಹೊರಟ್ರೆ ನಾವು ಅವ್ರನ್ನ ಬಿಡೋದಿಲ್ಲ. ಮುಂದೆ ಅವ್ರಿಗೆ ಸರಿಯಾದ ಪಾಠ ಕಲಿಸುವಂತ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಇಂಥ ಒಂದು ತಪ್ಪು ಆದೇಶಗಳನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಖಂಡಿತವಾಗ ನಾವು ಹೋರಾಟಕ್ಕೆ ಸಿದ್ಧರಿದ್ದೀವಿ. ಅದು ಯಾವುದೇ ರೀತಿ ಪ್ರಭಾವ ಬೀರಿದ್ರು ಕೂಡ ನಾವು ದಕ್ಕೋದಿಲ್ಲ. ಯಾಕೆಂದ್ರೆ ಈ ಭೂಮಿ ಹುಟ್ಟಿದ ಕಾಲದ ಬಂಡೀಪುರದ, ಬಂಡೀಪುರ ಇರೋದ್ರಿಂದ ನಾವಿದ್ದೀವಿ. ಅದು ನಮ್ಮೂರು, ನಮ್ಮ ಮನೆ, ಬಂಡೀಪುರ ನಮ್ಮ ನೆಲ. ಅದು ಚೆನ್ನಾಗಿರ್ಬೇಕು ಅನ್ನೋದು ನಮ್ಮೆಲ್ಲರ ಆಶಯ.
ಸರ್, ಬಂಡೀಪುರ ಸೇವ್ ಮಾಡೋದಕ್ಕೆ ಈಗಾಗಲೇ ಅಭಿಯಾನಗಳು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ಟ್ ಆಗಿದೆ. ಅದಕ್ಕೆ ನಿಮ್ಮ ಸಹಕಾರ ಹೇಗಿದೆ ಸರ್?
ಖಂಡಿತವಾಗೂ ಕೂಡ ನಾವು ಮುಕ್ತವಾಗಿ ಸಹಕಾರವನ್ನ ಮಾಡಿಕೊಡುವ ಮೂಲಕ ನಾವು ಕೂಡ ಎಲ್ಲರೂ ಬಂಡೀಪುರ ಉಳಿಸಿ ಅಂತಕ್ಕಂಥ ಒಂದು ಹೊಸ ವ್ಯಾಖ್ಯಾನದ ಒಂದು ಆಂದೋಲನವನ್ನು ನಾವು ಮಾಡಬೇಕಾಗಿದೆ. ಖಂಡಿತವಾಗ್ಲೂ ಬನ್ನಿ ಸಾರ್ವಜನಿಕರೇ, ನೀವೆಲ್ಲರೂ ಸೇರಿ ಬಂಡೀಪುರ ಉಳಿಸಿ ವನ್ಯಜೀವಿ ಕಾಪಾಡಿ ಅಂತಕ್ಕಂಥ ಒಂದು ಹೊಸ ಅಧ್ಯಯನ, ಒಂದು ಹೊಸ ವ್ಯಾಖ್ಯಾನವನ್ನು ಕೊಡುವ ಮೂಲಕ ನಾವೆಲ್ಲರೂ ಕೂಡ ಬಂಡೀಪುರ ಉಳಿಸುವ ಕಡೆ ನಾವೆಲ್ಲರೂ ಪ್ರಯಾಣ ಮಾಡೋಣ, ನಾವೆಲ್ಲರೂ ಜಾಥಾ ಮಾಡೋಣ, ಮತ್ತೆ ರ್ಯಾಲಿ ಮಾಡೋಣ, ಹಲವಾರು ಕಾರ್ಯಕ್ರಮಗಳು ಮತ್ತೆ ಗೋಡೆ ಬರಹವನ್ನ ಬರೆಸೋಣ, ಬೀದಿ ನಾಟಕವನ್ನ ಮಾಡೋಣ, ಪತ್ರಿಕೆಗಳಲ್ಲಿ ಅಲ್ಲಲ್ಲಲ್ಲಿ ಅದರ ಬಗ್ಗೆ ನಾವು ಹೊಸ ಹೊಸ ಲೇಖನಗಳನ್ನ ಬರೆಯುವ ಮೂಲಕ, ಸಂವಾದಗಳನ್ನ ಮಾಡುವ ಮೂಲಕ ಶಾಲಾ ಕಾಲೇಜುಗಳಲ್ಲೂ ಕೂಡ ಆ ಬಂಡೀಪುರದ ಅರಣ್ಯದ ಮಹತ್ವ, ವನ್ಯಜೀವಿಗಳ ಮಹತ್ವ, 1971ರ ವನ್ಯಜೀವಿ ಕಾಯ್ದೆ ಏನ್ ಹೇಳ್ತದೆ, ಇದೆಲ್ಲವನ್ನು ಕೂಡ ನಾವು ಸಮಾಜಕ್ಕೆ ತಿಳಿಸುವ ಮೂಲಕ ಒಂದು ನಾಶವಾಗ್ತಾ ಇರತಕ್ಕಂತ ಒಂದು ಅರಣ್ಯವನ್ನ, ವನ್ಯ ಪ್ರಾಣಿಗಳನ್ನ ನಾವು ಕಾಪಾಡುವ ಮೂಲಕ ರಾತ್ರಿ ಸಂಚಾರವನ್ನ ಸ್ಥಗಿತಗೊಳಿಸೋಣ, ವನ್ಯ ಪ್ರಾಣಿಗಳನ್ನ ಕಾಪಾಡೋಣ, ಬಂಡೀಪುರ ಉಳಿಸೋಣ. ಅದೆಲ್ಲರೂ ಕೂಡ ನಮ್ಮ ಮನೆಯ ಆಂದೋಲನವಾಗಲಿ. ಧನ್ಯವಾದಗಳು.